ಕೆ ಎಚ್ ಪಿ ಎಸ್ ಹಟ್ಟಿಯೂರು ಸಹ ಶಿಕ್ಷಕರಾದ ಪಾರ್ವತಿ ಸಪ್ಪಡ್ಲಿ ಇವ್ರ ಮೇಲೆ ದೂರಿನ ಬಗ್ಗೆ ಒಂದು ದೂರು ಕೊಟ್ಟಿದ್ದಾರೆ. ಮಗಗ ಅವ್ರ ಹುಡುಗಗ ಇದು ಮಾಡ್ತಾರಂತೆ ಮತ್ತು ಅವಾಚ್ಯ ಶಬ್ದಗಳಿಂದ ಮಾತಾಡೋದು ಮತ್ತು ಹೊಡೆಯೋದು ಮಾಡ್ತಾರಂತ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಆ ದೂರದ ಬಗ್ಗೆ ಆ ಸಂಬಂಧಪಟ್ಟ ಶಿಕ್ಷಣ ಸಂಯೋಜಕರು ಮತ್ತು ಸಿ ಆರ್ ಪಿ ನಾವು ನಿಯೋಜನೆ ಮಾಡಿ ಅದ್ರ ಬಗ್ಗೆ ವಿಚಾರಣೆ ತೆಗೆದುಕೊಂಡು ಬಂದು ಮಾನ್ಯ ಡಿ ಡಿ ಪಿ ಅವರಿಗೆ ಈ ಬಗ್ಗೆ ಅಗತ್ಯ ಕ್ರಮಕ್ಕಾಗಿ ವರದಿ ಸಲ್ಲಿಸ್ತಾರೆ.
ಸರ್, ಸರ್ಕಾರಿ ಶಾಲೆಗೆ ತಾವು ಅಭಿಯಾನಗಳನ್ನು ಮಾಡಿಕೊಂಡು ಸರ್ಕಾರಿ ಶಾಲೆಗೆ ಎಲ್ಲ ಮಕ್ಕಳನ್ನು ಕಳಿಸ್ಕೊಡಿ, ಉತ್ತಮ ಶಿಕ್ಷಣ ಸಿಗ್ತೈತಿ ಅಂತೇಳಿ ಇದು ಸರ್ಕಾರದ ಆದೇಶ ಹಾಗೂ ತಮ್ಮ ಆದೇಶವೂ ಇರ್ತದೆ ಸರ್. ಈಗ ಸರ್ಕಾರಿ ಶಿಕ್ಷಕಿ ಸರ್ಕಾರಿ ಶಾಲೆಯೊಳಗೆ ಸೇವೆಯನ್ನು ಸಲ್ಲಿಸಿ ತಮ್ಮ ಶಾಲೆ ಒಳಗೆ ನೀ ಮಗು ಇರಬೇಡ, ಹೋಗು, ನೀ ಟಿ ಸಿ ತೊಗೊಂಡು ಹೋಗು ಅಂತಕ್ಕಂಥ ವಿಷಯ ಯಾವ ರೀ ಯಾವ ಮಟ್ಟಿಗೆ ಸರಿ ಸರ್?
ಅದು ಅದ ಇದು ಈ ಥರ ಮಾತಾಡಲಿಕ್ಕೆ ಬರಲ್ಲ.
ತಾವೇನು ಹೇಳ್ತೀರಿ ಅದ್ರ ಬಗ್ಗೆ?
ಒಬ್ಬ ಸರ್ಕಾರಿ ನೌಕರರಾಗಿ ಈ ಥರ ಮಾತಾಡಬಾರ್ದು. ಅವ್ರು ಮಾತಾಡಿದ್ದು ತಪ್ಪಿರುತ್ತದೆ. ಈ ಬಗ್ಗೆ ನಾವು ವಿಚಾರಣೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ತೀವಿ.
ಸರ್, ಹೆಸರು
Thank you.
ಹೆಸರು ಹೇಳಕ್
ಹೇಳಿ ನಿಂದ.
ಆಕಾಶ್ ಮಹೇಶ್ ಪಾಟೀಲ್.
ಹ್ಞೂ, ಎಷ್ಟಂತೆ ಹೋಗ್ತೀಪ್ಪ ನೀ?
ಒಂದನೇ.
ಒಂದಂತೆ. ಊರು ಯಾವ ಊರ?
ಹಟ್ಟಿಯಲು.
ಹಟ್ಟಿಯಾಲು. ಸರ್ಕಾರಿ ಶಾಲೆಗೆ ಹೋಗ್ತಲ್ಲ ನೀ. ಏನಂದ್ರು ನಿನ್ನ ಟೀಚರ? ಯಾರು ನಿನಗೆ ಏನು ಟಾರ್ಚರ್ ಕೊಟ್ಟರು?
ಪಾರ್ವತಿ ಟೀಚರ್.
ಏನಂದರು?
ಟಿ ಸಿ ಕಿತ್ಕೊಂಡು ಹೋಗ್ರಿ, ಸಾಲಿಗೆ ಹಚ್ಚಬ್ಯಾಡ್ರಿ, ಬ್ಯಾರೆ ಸಾಲಿಗೆ ಹಚ್ರಿ, ಈ ಸಾಲಿಗೆ ಹಚ್ಚಬ್ಯಾಡ್ರಿ, ಇಲ್ಲಕಂದ್ರೆ ದಿನ ದಿನ ನಿಮ್ಮ ಅಪ್ಪ ಬರ್ತಾನೋ, ಹಚ್ಚಬ್ಯಾಡ್ರಿ.
ಹಾಂ, ಹಚ್ಬೇಡ್ರಿ. ಯಾ ಮತ್ತೇನಂದರು?
ನೀ ಇಟ್ಕೊಂಡು ಆ ನೀ ಆ ವಿಶ್ವಾಸ ಇಲ್ಲ, ನೀ ಆ ಧೈರ್ಯ ನಿನಗೆ ಎದಕ್ಕೆ ನಮ್ಮದ ಹಟ್ಟಿ ಆಲೂರು, ಹುಕ್ಕೇರಿ ತಾಲೂಕು ಹಟ್ಟಿ ಆಲೂರು ರೀ. ಅಲ್ಲಿ ನನ್ನ ಮಗ ಒಂದನೇ ಶಾಲೆ ಹೋಗ್ತಾನೆ, ಸರ್ಕಾರಿ ಹಿರಿಯ ಕನ್ನಡ ಶಾಲೆಗೆ, ಪ್ರಾಥಮಿಕ ಶಾಲೆಗೆ ಒಂದನೇದ. ಅಲ್ಲೊಬ್ರ ಪಾರ್ವತಿ ಟೀಚರ ಅಂತ ಹೇಳಿ ಇದಾರ, ಪಾರ್ವತಿ ಶಿವರಾಯಿ ಸಪಡ್ಲಿ ಅಂತ ಹೇಳಿ. ಅವ್ರ ಮಾವ ಶ ಅವ್ರ ಮಾವನ ಹೆಸರು ಈಶ್ವರ್ ಮಾಣಗಾಂವ್ ಅಂತ ಹೇಳಿ.
ಈಶ್ವರ್.
ಈಶ್ವರ್ ಮಾಣಗಾಂವ್ ರೀ ಆ ಸಾಲ್ಯಾಗ ರೀ ರಾಜಕೀಯ ಮಾಡತಾನ ರಾಜಕೀಯ ಮಾಡತಾನ್ರಿ. ಅವ್ರಿಗೆ ನಮ್ಗ ವೈಯಕ್ತಿಕವಾಗಿ ಹೊರಗಡೆ ಸಾಲಿ ಬಿಟ್ಟು ಹೊರಗಡೆ ರಾಜಕೀಯ ವಿಷಯಗಳು ಇರ್ತಾವ್ರಿ. ಆ ರಾಜಕೀಯ ವಿಷಯಗಳು ತಗೊಂಡೋಗಿ ತನ್ನ ಸೊಸಿದಾಳ್ರಿ ಅಲ್ಲಿ ಪಾರ್ವತಿ ಸಪಡ್ಲಿ ಅಂತ ಹೇಳಿ. ಆ ಸೊಸಿ ಕಡೆಯಿಂದ ರೀ ನನ್ನ ಮಗನ್ನ ಸಾಲಿಂದ ಹೊರಗೆ ಕೆತ್ತು ಅಂತ ಹೇಳಿ ಏನು ಹೇಳಿದಾನ ಏನು ಗೊತ್ತಿಲ್ರಿ. ಬಟ್ ಅವ್ರ ಟೀಚರ್ ನಮ್ಮ ಮಗ್ರಿ ಸಾಲಿಂದ ಅವ್ನ ಟಿ ಸಿ ಕೆತ್ತುಗಿತ್ತನು, ಅವ್ನ ನೀ ಸಾಲಿಗೆ ಬರಬೇಡ ಅಂತ ನನ್ನ ಮಗ್ಗ ಅಂದಾಳ್ತಾರೆ. ಅವ ಅಂಜಿ ಸಾಲಿಗೆ ಹೋಗವಲ್ರಿ. ಟಿ ಸಿ ಕಿತ್ತುಗಿತ್ತನು, ನೀ ಸಾಲಿಗೆ ಬರಾಕ್ ಹೋಗ್ಬೇಡ, ಇನ್ ಮುಂದ ಈ ಸಾಲ್ಯಾಗ ಕಾಲ್ ಹಾಕ್ಬೇಡ, ಸಾಲಿಗೆ ಬಂದ್ರೆ ನಾ ಟೀಚರ್ಗೆ ಹೇಳಿ ನಿನ್ನ ಹೊಡಸ್ತೀನಿ ನಿಮ್ಮ ಟೀಚರ್ಗೆ ಹೇಳಿ ಹೇಳ್ತಾರ. ನನ್ನ ಮಗ ಒಟ್ಟು ಸಾಲಿಗೆ ಹೋಗಿ ಬಿಡುವಾರ್ರಿ ಅವ್ರು. ಇದು ಈಗ ಎರಡು ದಿವಸ ಆತು, ಈಗ ಸಾಲಿಗೆ ಹೋಗಲ್ರಿ ಅವ್ನು ಹುಡುಗ್ರಿ.
ಶಾಲೆ ಬಿಟ್ಟು ಎರಡು ದಿವಸ ಆತ್ರ ಮಗು.
ಸಾಲಿಂದ ಈಗ ಇದು ಎರಡನೇ ದಿವಸ, ಈಗ ಇವತ್ತು ಹೋಗ್ಬೇಕಾಗಿತ್ರಿ. ಏನು ಪರೀಕ್ಷೆದಾವ ಅಂದ್ರೆ ಇವ್ ಹೋಗಲ್ಲ, ನಾ ಹೋಗುದಿಲ್ಲ, ನಮ್ಮ ಟೀಚರ್ ಮತ್ತೆ ಹಿಂಗ ಅಂದಾರು, ಸಾಲಿಗೆ ಬರಬೇಡ, ನಿನ್ ಟಿ ಸಿ ಕಿತ್ ಕೊಡ್ತಂದಾರು, ನೀ ಎಲ್ಲಾರು ಬೇರೆ ಕಡೆ ಹಚ್ಕೋ, ಈ ನಮ್ಮ ಸಾಲಿಗೆ ಬರಬೇಡ. ಬಟ್ ಅವ್ರ ಮಾವ ಸರ್ವಾಧಿಕಾರಿ ಆಗತ್ತನ್ರಿ ಅಲ್ಲಿ ಸಾಲ್ಯಾಗ. ಊರಾಗ ರೀ ನಮ್ಮ ಊರಾಗ ಇನ್ನೂವರೆಗೆ ಆದ್ರೂ ಆ ಥರ ಯಾವುದೂ ಇಲ್ರಿ. ಇರ್ತಾನ್ ಬೇಕಾದ್ರೆ ನಮ್ಮ ಊರಾಗ ಒಂದ್ ಒನ್ ನಂಬರ್ ಐತ್ರಿ. ಇನ್ನೂರು ಹುಕ್ಕೇರಿ ತಾಲೂಕದಾಗ ಒನ್ ನಂಬರ್ ಇರ್ತಾನಂತ ನಮ್ಮ ಹಿರಿಯರ ಹೆಸರು ಯೂಸ್ ಮಾಡ್ಕೊಂಡ್ರಿ ಇವ್ ಈಶ್ವರ್ ಮಣಗಾವ ಸಾಲ್ಯಾಗ ಏನ್ ಬೇಕಾದೆಲ್ಲ ಮಾಡತ್ತಾನ. ಸಾಲ್ಯಾಗ ಟೀಚರ್ಗಳು ಕಲಸು ಬಿಡುವಲ್ರಿ, ಏನು ಮಾಡುವಲ್ರಿ. ಬರುದ ಎಲ್ಲಾ ಟೀಚರ್ ಕರ್ಕೋದ ಕುಂಡುದ, ಟೀಚರ್ ಹೆಸರು ಹಾಕೋದ. ಅವರು ಶಿವರಾಯಿ ಟಿ ಪಾರ್ವತಿ ಟೀಚರ್ ಏನದಾರ್ರಿ, ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತಿ. ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತಿ ಅಂತ ನಮ್ಮ ಮಕ್ಕಳ ಮ್ಯಾಗ ಅವರೆಲ್ಲ ಬ್ಲೇಮ್ ಮಾಡತ್ತಾರ. ನಾವು S D M C director, ನಮಗ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ಮ್ಯಾಗ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ವಿದ್ಯಾಭ್ಯಾಸ ಹಾಳು ಮಾಡೋದ, ಇದನ್ ಮಾಡದಾನ ಇವ ಈಶ್ವರ್ ಮಾಣಗಾವ್ರಿ.
ಹ್ಞೂ ಅಲ್ಲಿ ಶಾಲಾ ಅಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು ಯಾರು ಯಾರ್ದಾರ್ರಿ?
ಅವ್ರು ಉಮಾ ಪಡೆಪ್ನವ್ರು ಅಂತದಾರ್ರಿ ಹೆಣ್ಮಕ್ಳು.
ಮತ್ತು ಅವ್ರಿಗೆ ಈ ಸಮಸ್ಯೆ ನೀವು ಹೇಳ್ಬೋದಿತ್ತು.
ಅವ್ರಿಗೆ ಹೇಳಿ ಏನ್ ಮಾಡತ್ತಾರ ಇವ್ರು, ಒಟ್ಟ ಅವ್ರನ್ನ ಎದಕ್ಕೂ ಲೆಕ್ಕಕ್ಕಿಲ್ದಂಗ ಮಾಡತ್ತಾರ.
ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳಿದ್ರಿ?
ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಎಲ್ಲಾರ್ಗು ಗಮನಕ್ಕೆ ನಾವು ತಂದವ್ರೀಗ ತಂದವು.
ಹಾಂ, ಏನು?
ಆದ್ರೂ ಇವ್ರು ಏನಾಗಿದ್ರಿ, ಇವ್ರದ್ದು ಒಂದ್ ಸ್ವಲ್ಪ ಊರಾಗ ದೊಡ್ಡ ಮನೆತನ ಐತ್ರಿ. ಮಣಗಾಂವ್ ಮನೆತನ ಅಂದ್ರೆ, ಈಶ್ವರ್ ಮಣಗಾಂವ್ ಅಂದ್ರೆ ಒಂದ್ ಸ್ವಲ್ಪ ದೊಡ್ಡ ಮನೆತನ. ಇವ್ರ ಮನ್ಯಾಗ ಎಲ್ಲಾರು ನೌಕರಿದಾರ. ಇವ್ರ ಇವ್ರೊಬ್ರ ಟೀಚರ್ ಅಷ್ಟ ಆಗಿದಾರ, ಇವ್ರೊಬ್ರ ಮುಖ್ಯೋಪಾಧ್ಯಾಯರು. ಇವ್ರನ್ನು ಮುಖ್ಯೋಪಾಧ್ಯಾಯರು ಮಾಡ್ಬೇಕು ಅನ್ನೋ ಒಂದು ಅಧಿಕಾರ ಇವ್ರು. ಆ ದುರುಪಯೋಗ ಪಡ್ಕೋ ಸಂಬಂಧ ಸಾಲ್ಯಾಗ ಒಟ್ಟ ನಾಲ್ಕು ದಿನಕ ಮೂರ್ ದಿನಕ ಬರುದ್ರಿ, ಒಟ್ಟ ಹುಡುಗರಿಗೆ ಹರಾಸ್ಮೆಂಟ್ ಮಾಡೋದು, ಎಲ್ಲಾ ಸರ್ಗಳು ಕರ್ಕೋದ ಅಲ್ಲಿ ಕುಂಡ ಎಲ್ಲಾ ಸರ್ಗಳು. ನಮ್ಮ ಊರ್ ಸಾಲ್ಯಾಗಂತೂ ಎಲ್ಲಾ ಈ ಪಾರ್ವತಿ ಟೀಚರ್ ಬಿಟ್ರೆ ಉಳಿದ ಶಿಕ್ಷಕರು ಯಾರು ಅಂತ ತೊಂದ್ರೆ ಮಾಡುವಂತ ಜನ ಅಲ್ರಿ. ಇನ್ನೂವರೆಗೂ ಆದ್ರೂ ನಾವು ನೋಡಿದವ್ರಿ, ನಮ್ಮ ಸಾಲಿ ಒನ್ ನಂಬರ್ ಐತ್ರಿ. ನಮ್ಮ ಸಾಲ್ಯಾಗ ಎಲ್ಲಾ ಶಿಕ್ಷಕರಂತ ಹಿಡಿದು ಎಲ್ಲಾರು ಚಲೋ ಅದಾರ. ಈ ಪಾರ್ವತಿ ಟೀಚರ್ ಒಬ್ರ ನೋಡಿ ಈ ತರ ಮಾಡತ್ತಾರ. ಈಗ ನಮ್ಮ ಹುಡುಗನ ಕ್ಲಾಸ್ ಕಳ್ಸ್ರ ಆ ಟೀಚರ್ ಕಡೆಯಿಂದ ಮಿಸ್ ಗೈಡೆನ್ಸ್ ಮಾಡಿ ಹೊಡಸ್ತಾನ ಅಂತಾರ್ರಿ ಅವ್ರು.
ಈಗ ನಿಮ್ಮ ಹುಡುಗರಿಗೆ, ನಿಮ್ಮ ಮಗಗೆ ಅಷ್ಟ ಕಂಪ್ ಕಂಪ್ಲೇಂಟ್ ಈ ಥರ ಮಾಡಿದಾರೋ ಅಥವಾ ಇನ್ಯಾವ ಮಕ್ಕಳಿಗೆ ಆದ್ರೂ ಇರ್ತ ಈ ಥರ?
S D M C meeting ದಿವಸ ನಾವೊಬ್ಬ ಇದನ್ನ ಡೈರೆಕ್ಟರ್, ನಾನು ಒಬ್ಬನೇ ಇದ್ದೇನೆ. ನಾನು ಒಬ್ಬನೇ ಇದ್ದ ತಕ್ಷಣ ಅದಕ್ಕಾಗಿ ನನ್ನ ಮಗನ ಮ್ಯಾಗ ಬ್ಲೇಮ್ ಮಾಡಿದಾರ. ಈಗ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗ್ತೈತ್ರಿ.
ಈಗ ಈಶ್ವರ್ ಈಗ ಈಶ್ವರ ಮಾನಗಾವ್ ಅದಾರಲ್ರಿ, ಅವ್ರ ಆಡಳಿತ ಮಂಡಳದಾಗ ಏನಾದ್ರ ಸದಸ್ಯರ ಅಥವಾ ಏನಾರ ಅದಾರೋ?
ಏನೂ ಇಲ್ರಿ, ಅವ್ರ ಸದಸ್ಯರು ಇಲ್ಲ, ಏನೂ ಇಲ್ರಿ. ಒಟ್ ನಾಲ್ಕು ದಿನಕ್ಕೊಮ್ಮೆ ಬರುದ್ರಿ, ಒಟ್ ಎಲ್ಲಾ ಶಿಕ್ಷಕರನ್ನ ಕರ್ಕೋದ. ಅವ್ರ ಸೊಸಿನ ಶಿಕ್ಷಕಿದಾಳ್ರಿ, ಇವನ ಅಧಿಕಾರ ನಡ್ಸತಾನ್ರಿ ಒಟ್ ಸಾಲ್ಯಾಗ ಎಲ್ಲಾರು. ಒಟ್ ಸಾಲಿ ಒಟ್ಟ ಮುಂದ್ ಹೋಗ್ಬಿಡುವಾರ. ನಮ್ಮ ಮೂರ್ ಸಾಲಿ ಹೆಸರು ಕೆಡಕ್ ಕಾರಣ ಇವ ಈಶ್ವರ ಮಣಗಾವ್ರಿ, ಪಾರ್ವತಿ ಟೀಚರ್. ಇವ್ರು ಪ್ರತಿಯೊಂದು ಬಡ ಮಕ್ಕಳ ಮ್ಯಾಗ ಬ್ಲೇಮ್ ಮಾಡತ್ತಾರ. ಮತ್ ನಮ್ಮ ಸಾಲಿಗೆ ಹಿರಿಯರ್ಗ್ ನಾವೆಲ್ಲ ತಿಳ್ಸಾಕ ಹೋದ್ರ ಹಿರಿಯರ್ ಹಿರಿಯರ್ ಸದಕ್ ಸುಖದ ಹಿರಿಯರಿಗೆ ಏನು ಮಿಸ್ ಗೈಡ್ಲೈನ್ಸ್ ಮಾಡ್ತಾನ್ರಿ ಅವ್ರು.
ಅಲ್ಲ, ನೀವು ಹಾಂ
ಸುಮ್ಮನೆ ಹಿರಿಯರ್ ಹೆಸರು ತಗೋದ, ಹಿರಿಯರೆಲ್ಲ ನನ್ ಜೋಡಿದಾರು, ನೀ ಬಿಡುದಿಲ್ಲ, ನಿನ್ ಮಗನ್ ಇದನ್ ಮಾಡ್ಕೋ ಈ ತರ ಮಿಸ್ ಗೈಡ್ಲೈನ್ಸ್ ಮಾಡಿ ಹುಡುಗನ ಮ್ಯಾಗ ಬ್ಲೇಮ್ ಮಾಡ್ತಾರ ನಾವಿಲ್ಲದ ಹೇಳಿದಾಗ.
ನೀವು ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರು ಕೂಡ್ಕೊಂಡು, ಶಾಲಾ ಶಿಕ್ಷಕರು ಕೂಡ್ಕೊಂಡು, ನೀವು ಎಲ್ಲ ಪಾಲಕರ ಮೀಟಿಂಗ್ ಕರೆದು ಈ ರೀತಿಯಾಗಿ ಆಯ್ತು ವಿಷಯ ನೀವು ತಿಳಿಸ್ಬೋದಿತ್ತು.
ಹಾ,
ಯಾಕೆ ತಿಳಿಸ್ಲಿಲ್ಲ?
ಇದೇನಾಗೈತ್ ಸರ, ಹಳ್ಳಿಯಾಗ ರೀತಿ ಸೇರ್ಸ್ಬೇಕಂದ್ರ ರೀ ಯಾರು ಬರೋದಿಲ್ಲ. ಈ meeting S D M C ಅವ್ರನ್ನ ಎಂತಾರ ಮಾಡ್ದಾರ, ಒಂದ್ ಮೂರ್ ಮ ಇಬ್ರು ಮಂದಿ ಇದವ್ರು ನಾವು. ಇವ ಒಬ್ಬ ಸಾಲಿ ಕಲ್ತಾವ, ಇವ ಉಪಾಧ್ಯಕ್ಷ ಅಂದ್ರೆ ನಾವ್ ಡೈರೆಕ್ಟರ್ ಸಾಲಿ ಕಲ್ತಾವ್ರು. ಉಳ್ದವ್ರು ಎಲ್ಲಿದಾರ ಸಾಲಿ ಕಲ್ತಾವ್ರ ಸರ್? ಎಲ್ಲಾ ಹೊಲಕ್ಕೆ ಕಸಕ್ ಹೋಗಾರ ಪಾಪ, ಅವ್ರವ್ರ ಜನ್ಮಕಾಯಿ ಹೋಗಾದಿರ್ತಾರ, ಯಾರು ಬರೋದಿಲ್ರಿ. ಪಾಲಕರು ಮೀಟಿಂಗ್ ಕರು ಅಂದ್ರ ನಾಲ್ಕ ಐದ್ ಮಂದಿ ಅಟ್ಟ ಪಾಲಕರು ಇರ್ತಾರ. ಅವ್ರಿಗೆ ಏನ್ ಹೇಳಿದ್ರೆ ಅವ್ರಿಗೆ ಬರ್ತಾರ್ರಿ, ಹೋಗ್ತಾರ್ರಿ, ಇದ್ ಮಾಡ್ತಾರ್ರಿ. ಈಗ ಇದ್ರ ಬಗ್ಗೆ ಏನ್ ನೀವ ಎಲ್ಲಾರು ನಮ್ ಬಿ ಮೇಡಮ್ ಕಡೆಯಿಂದ ನ್ಯಾಯ ಕೊಡ್ಸ್ಬೇಕು. ನಮ್ಮ ಹುಡುಗ ಆ ಶಿಕ್ಷಕಿನ ಎಲ್ಲಾರು ವರ್ಗಾವಣೆ ಮಾಡ್ರ ಚಲೋ ಆಗ್ತೈತ್ರಿ. ಇಲ್ಲಾಂದ್ರ ನಮ್ಮ ಹುಡುಗ ಈಗ ನಾವ್ ಹಂಗ ಕಳಿಸ್ತೇವೆ ಸಾಲಿಗೆ, ನಾಳೆ ಏನಾರ ನಮ್ಮ ಹುಡುಗ ಏನಾರ ಕಾರಣ ಆತಂದ್ರ ಈಶ್ವರ್ ಮಣಗಾವ ಮತ್ತೆ ನಾವು ಸೊಸಿನ ಅಂತ ಹೇಳ್ರ ಆಗ್ತದ್ರಿ. ಹಿಂಗಾಗಿ ಅದಕ್ಕಾಗಿ ದಯಮಾಡಿ ಬಿ ಒ ಮೇಡಮ್ ಹೇಳತ್ತು, ಇದನ್ನೆಲ್ಲ ತೀಕ್ಷ್ಣವಾಗಿ ಕ್ರಮ ತಗೊಂಡ ಅವ್ರನ್ನೆಲ್ಲರೂ ವರ್ಗಾವಣೆ ಮಾಡ್ರಿ. ನಮ್ಮ ಸಾಲಿಗೆ ಮತ್ತ್ ಮರಳಿ ಸಾಲಿ ಚಲೋ ತಂಗಿ ಇರುವಂಗ್ ಮಾಡ್ರಿ.
ತಮ್ಮ ಹೆಸರೇನ್ರಿ?
ಮಹೇಶ್ ಪಾಟೀಲ್. ಹಾ.
ಹಾಂ.